ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾನೇನಂತೀನಿ ಅಂದರೆ, ಕಾಡು ಕುರುಬರು, ಗೊಲ್ಲ ಕುರುಬರು, ಜೇನು ಕುರುಬರು ಮೈಸೂರು ಭಾಗದಲ್ಲಿ, ಚಾಮರಾಜನಗರದಲ್ಲಿ ಇದ್ದಾರೆ. ಎಸ್ ಟಿ ಸರ್ಟಿಫಿಕೇಟ್ ಅವರು ಬುಡಕಟ್ಟು ಸಮಾಜದವರು ತಗೊಳ್ಳೋಕ್ಕೆ ನಮ್ದು ಯಾವುದೇ ರೀತಿ ವಿರೋಧ ಇಲ್ಲ, ತಗೊಳ್ಳೇಬೇಕು. ಬುಡಕಟ್ಟು ಸಮಾಜದವ್ರು ಇರ್ತಕ್ಕಂಥವ್ರು ಶೆಡ್ಯೂಲ್ ಟ್ರೈಬ್ ಅಂತ ಪರಿಗಣನೆ ಮಾಡಿ ಅವ್ರು ಎಸ್ ಟಿ ಸರ್ಟಿಫಿಕೇಟ್ ತಗೊಳ್ಳೋಕ್ಕೆ ನಮ್ದು ಯಾವುದೇ ರೀತಿ ಇರಲ್ಲ. ಆದರೆ ಸಿದ್ದರಾಮಯ್ಯನವರು ಮಾಡ್ತಕ್ಕಂಥ ಹುನ್ನಾರ ಏನಂದರೆ, ರಾಜ್ಯದಲ್ಲಿ ಶೆಡ್ಯೂಲ್ ಟ್ರೈಬ್ ಅಲ್ಲದ ಬುಡಕಟ್ಟು ಸಮಾಜದಲ್ಲದ ವ್ಯಕ್ತಿಗಳನ್ನು ಶೆಡ್ಯೂಲ್ ಎಸ್ ಟಿಗೆ ಸೇರಿಸ್ತಕ್ಕಂಥ ಹುನ್ನಾರ ನಡೀತಾ ಇದೆ. ಏನಂದರೆ ಅವರು ವಾಲ್ಮೀಕಿ ಸಮಾಜವನ್ನು ತುಳಿತಕ್ಕಂಥ ಕೆಲಸ, ಪ್ರಮುಖವಾಗಿ ವಾಲ್ಮೀಕಿ ಸಮಾಜವನ್ನು ನಶಿಸಿ ಹೋಗ್ಬೇಕು, ಇವನ್ನ ಜೀವಂತವಾಗಿ ತುಳಿಬೇಕು, ಒಂದೇ ಹುನ್ನಾರ. ಅರ್ಹ ಫಲಾನುಭವಿಗಳು S T certificate S T ಸಮಾಜಕ್ಕೆ ಬರೋದು ಯಾವುದೇ ರೀತಿ ವಿರೋಧ ಇಲ್ಲ ನಮ್ಮದು. ನೀವು ಒಂದು ಕೆಲಸ ಮಾಡಿ ಸಿದ್ದರಾಮಯ್ಯನವರೇ, ಶೇಕಡ ಐವತ್ತು ಪರ್ಸೆಂಟ್ ಮೀಸಲಾತಿ ನಮಗೆ ಕೊಟ್ಟು ಎಲ್ಲ ಸಮಾಜವನ್ನು ಎಸ್ ಟಿಗೆ ಸೇರಿಸ್ಬಿಡು, ಹೋಗ್ಲತ್ತಾಗ ಎಲ್ಲ ಸಮಾಜನ ಸೇರಿಸಿ ಒಳ ಮೀಸಲಾತಿ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಕೊಡಿ, ಅದಕ್ಕೆ ನಮ್ಗೆ ವಿರೋಧ ಇಲ್ಲ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಶಕ್ತಿ ನಿಮಗಿದ್ರೆ ಮಾಡಿ.
ದುರುದ್ದೇಶನೇ ಹೌದಾ
ನಿಜವಾಗ್ಲೂ ದುರುದ್ದೇಶ ನಮ್ಮ ಸಮಾಜವನ್ನು ತುಳಿತಕ್ಕಂಥ ಕೆಲಸ.
ಸಿ ಎಂ ಅವರು? ಅಲ್ಲ, ಇದು ಈಗಿಂದಲ್ವಲ್ಲ, ಹದಿನೈದು ಇಪ್ಪತ್ತು ವರ್ಷಗಳಿಂದಲೂ ಆ ಡಿಮ್ಯಾಂಡ್ ಇದೆ.
ರಾಜ್ಯ ಸರ್ಕಾರ ಎರಡು ಸರಿ ಇದೇ ಸಿದ್ದರಾಮಯ್ಯನವರು ಕೇಂದ್ರಕ್ಕೆ ಶಿಫಾರಸು ಮಾಡಿ ಎರಡು ಲೆಟರ್ ಕಳಿಸಿದ್ರು ಸಹ ಅವರು ಬಿ ಜೆ ಪಿ ಅವ್ರಿಗಿಲ್ಲ, ಬಿ ಜೆ ಪಿ ಅವ್ರಿಗೇನೆ ಅದು ಪರಿಗಣನೆ ಮಾಡಿಲ್ಲಲ್ಲ ಸರ್, ಹೋಗಿತ್ತೆ ಅದು ಸಿಪ್ ನಿಮ್ಮದು
ಬಿಜೆಪಿ ಅವರು ಇದ್ರಾಗೂ ಹೋಗಿತ್ತದು. ಅಲ್ಲಲ್ಲ, ಇದ್ದಾಗ ಅವರು ಕಳಿಸಿದ್ರು ಕೇಂದ್ರಕ್ಕೆ. ಅಲ್ಲೆಲ್ಲ ಹೋಗಿತ್ತಲ್ವಾ? ಕೇಂದ್ರ ಮತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಅದು ಹೋಗಿತ್ತು ಪ್ರಪೋಸಲ್.
ನಮ್ಮದು ಅಲ್ಲಿ ಕೇಂದ್ರದಲ್ಲಿ ಕುಲಶಾಸ್ತ್ರ ಅಧ್ಯಯನ ಪೀಠ ಅಂತಿದೆ.
ಕೇಂದ್ರ ಒಪ್ಪಿಲ್ಲ, ಅದು ಬೇರೆ.
ಆ ಅಧ್ಯಯನ ಪೀಠ ಶೆಡ್ಯೂಲ್ ಟ್ರೈಬ್ ಯಾರಿದ್ದಾರೋ ಅವ್ರನ್ನ ಪರಿಗಣನೆ ತಗೊಂಡು ಎಸ್ ಟಿಗೆ ಸೇರಿಸ್ತಾರೆ. ಅದಕ್ಕೆ ಇವ್ರು ಸಿದ್ದರಾಮಯ್ಯನವರು ಶಿಫಾರಸ್ ಮಾಡಿದಾಗೆಲ್ಲ ಅವ್ರೇನು ಕನ್ಸಿಡರ್ ಮಾಡೋಕ್ಕೆ ದಡ್ರೇನಲ್ಲ, ಹುಚ್ಚರಲ್ಲ. ಅದು ಕುಲಶಾಸ್ತ್ರ ಅಧ್ಯಯನ ಪೀಠ ಇದೆ. ಅಧ್ಯಯನ ಪೀಠದಲ್ಲಿ ಬುಡಕಟ್ಟು ಸಮಾಜದ ಹೌದು ಅಂತ ಒಪ್ಪಿಗೆ ಆದರೆ ನಿಜವಾಗ್ಲೂ ತಗೊಂತಾರೆ. ನಮ್ಮ ಕುರುಬ ಸಮಾಜದ ಬಂಧುಗಳಿದ್ದಾರಲ್ಲ, ಅವರು ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲ ವಿಷಯದಲ್ಲಿ ಮುಂದುವರ್ತಕ್ಕಂಥ ಸಮಾಜ. ನಮ್ಮ ಸಮಾಜ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ವಿಷಯದಲ್ಲಿ ಹಿಂದುಳಿದೆ. ಈ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜ ಮೇಲ್ನೋಟಕ್ಕೆ ಮುಂದೆ ಬರ್ತಾ ಇದೆ. ಆ ಮುಂದೆ ಬರ್ತಕ್ಕಂಥ ಸಹಿಸಲಾರದ ಸ್ಥಿತಿಯಲ್ಲಿ ನಮ್ಮ ಸಿದ್ದರಾಮಯ್ಯನವರು ನಮ್ಮ ಸಮಾಜವನ್ನು ತುಳ್ತಕ್ಕಂಥ ನಿಟ್ಟಿನಲ್ಲಿ ಬೇರೆ ಸಮಾಜವನ್ನು ಎಷ್ಟಿಗೆ ಸೇರಿಸ್ತಕ್ಕಂಥ ಹುನ್ನಾರ ನಡೀತಾ ಇದೆ. ಈ ಮೀಸಲಾತಿ ಇದೆ ಅಂತೇಳಿ ನೀವು ಶಾಸಕ ಸಂಸದರಾಗಿದ್ದೀರಿ. ನಮ್ಮ ಸಮಾಜಕ್ಕೆ ಸಮಸ್ಯೆ ಬಂದಾಗ ನೀವು ಧ್ವನಿ ಎತ್ತಿಲ್ಲ ಅಂದರೆ ನಿಮ್ಮಗಳ ವಿರುದ್ಧ ನಾವೆಲ್ಲರೂ ನಿಮ್ಮಗಳ ಮನೆ ವಿರುದ್ಧ ಮನೆ ಮುಂದೆ ಧರಣಿ ಮಾಡ್ತಕ್ಕಂಥ ಕ್ರಮ ಕೈಗೊಳ್ತೀವಿ. ಮುಂದಿನ ದಿನದಲ್ಲಿ ಫಸ್ಟು ನಮ್ಮ ಸ ನಮ್ಮ ಜೊತೆಗೆ ಬಂದಿಲ್ಲ ಅಂದರೆ ನಮ್ಮ ಸಮಾಜ ಶಾಸಕರ ಮನೆಗಳ ಮುಂದೆ ಧರಣಿ ಕೊಡ್ತೀವಿ. ಯಾಕಂದ್ರೆ ನೀವು ಎಸ್ ಟಿ ಮೀಸಲಾತಿನಲ್ಲಿ ಗೆದ್ದಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಎಸ್ ಟಿ ಸಮಾಜದಲ್ಲಿ, ವಾಲ್ಮೀಕಿ ಸಮಾಜದಲ್ಲಿ ಹುಟ್ಟಿದ್ರಿಂದ ನೀವು ಶಾಸಕರು ಸಂಸದರಾಗಿದ್ದೀರಂದ್ರೆ ನೀವು ಸಮಾಜಕ್ಕೆ ಮಾಡಿಲ್ಲ ಅಂದರೆ ಅವಶ್ಯಕತೆ ಇಲ್ಲ. ನೀವೆಲ್ಲ ಸಮಾಜದಿಂದ ಬಿಟ್ಟು ರಾಜೀನಾಮೆ ಕೊಟ್ಟು ಜನರಲ್ಲಿ ನಿಂತ್ಕೊಳ್ಳಿ, ನಿಮಗೆ ಯಾವುದೇ ರೈಟ್ಸ್ ಇರಲ್ಲ ನಮ್ಮನ್ನು ಕೇಳೋದು. ಈಗ ರಾಜಣ್ಣವ್ರನ್ನ, ಬಾಲಚಂದ್ರ ಜಾರಕಿಹೊಳಿನ, ರಮೇಶ್ ಜಾರಕಿಹೊಳಿ ಕೇಳ್ತಕ್ಕಂಥ ರೈಟ್ಸ್ ನಮಗಿಲ್ಲ. ಅವ್ರು ಜನರಲ್ಲಲ್ಲಿ ನಿಂತಾರೆ, ರೇ ನಾನು ಜನರಲ್ ಅಂತಾರೆ. ಸತೀಶ್ ಅಲ್ಲ, ಸತೀಶ್ ಅವರು ಯಮಕನಮರಡಿ ಎಸ್ ಟಿ ಕ್ಷೇತ್ರ, ಬಾಲಚಂದ್ರ ಅರಬಾವಿ ಗೋಕಾಕಿಂದ ರಮೇಶ್ ಜಾರಕಿಹೊಳಿ, ಮಧುಗಿರಿಯಿಂದ ರಾಜಣ್ಣವರು, ಅವರು ಜನರಲಲ್ಲಿ ನಿಂತಿದ್ದಾರೆ. ಅವರು ಕೇಳೋ ರೈಟ್ಸ್ ಇಲ್ಲ, ಜನರಲಲ್ಲಿ ನಿಂತಾರೆ. ಇವರು ಚಿಕ್ಕೋಡಿ ಪ್ರಿಯಾಂಕಾ ಅವರು ಜನರಲಲ್ಲಿ ಗೆಲ್ತಾರೆ. ಅವ್ರನ್ನ ಬಿಟ್ಟಂತೆ ಉಳಿದವ್ರನ್ನೆಲ್ಲ ಕಾಲರ್ ಇಟ್ಕೊಂಡ ಕೇಳೋ ಶಕ್ತಿ ನಮಗಿದೆ. ಇವ್ರು ಯಾರೋ ನೀವು ನಿಮ್ಮ ನಮ್ಮ ಸಮಾಜ ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಿಮಗೆಲ್ಲ, ನಿಮಗೆ ಶಕ್ತಿ ಇಲ್ಲ, ನೀವು ಜನರಲಲ್ಲಿ ಸ್ಪರ್ಧೆ ಮಾಡಿರಿ. ನಿಮಗೆಲ್ಲ ಶಕ್ತಿ ಇದ್ದರೆ ಸಿದ್ದರಾಮಯ್ಯ ವಿರುದ್ಧ ಅಲ್ಲಿ ಸೆಷನ್ಸಲ್ಲಿ ಧ್ವನಿ ಎತ್ತಿರಿ. ನೀವು ಭಯದ ವಾತಾವರಣ. ಎಲ್ಲಿ ನಮ್ಮ ಸಿದ್ದರಾಮಯ್ಯನವ್ರು ನಮ್ಮ ಮೇಲೆ ಕೆಂಡಮಂಡಲ ಹಾಕ್ತಾರೆ. ಒಬ್ಬ ಯಾರೋ ಮೀಡಿಯಾ ಸ್ನೇಹಿತರು ಕೇಳ್ತಾ ಇದ್ರು, ನಮ್ಮ ನಮ್ಮ ಶಾಸಕರ ಯೋಗ್ಯತೆ ಯಾವ ಥರ ಇದೆ ಅಂದರೆ ಸಿದ್ದರಾಮಯ್ಯನನ್ನು ಗಟ್ಟಿ ಏರು ಧ್ವನಿಯಿಂದ ಮಾತಾಡ್ತಕ್ಕಂಥ ಶಕ್ತಿ ಇಲ್ಲ. ಎಲ್ಲಿ ನಮ್ಮ ಮೇಲೆ ಕೆಂಗಣ್ಣಿ ಗುರಿ ಆಗ್ತೀವಿ, ಮುಂದಿನ ದಿನದಲ್ಲಿ ನಿಗಮ ಮಂಡಳ ಸ್ಥಾನ ಕೊಡಲ್ಲ, ಸಚಿವ ಸ್ಥಾನ ಕೊಡಲ್ಲ, ಆ ಥರ ಭಯದ ವಾತಾವರಣದಲ್ಲಿ ನಮ್ಮೆಲ್ಲ ಬದುಕ್ತಾ ಇದ್ದಾರೆ. ಇವರೆಲ್ಲ ಬಿಡ್ಬೇಕು, ಅವಶ್ಯಕತೆ ಇಲ್ಲ. ಇಂಥ ಶಾಸಕರು ಸಂಸದರು ಇಲ್ಲ, ಬೇಡ. ಇವ್ರನ್ನೆಲ್ಲ ನಾವು ಏನು ಮಾಡ್ತೀವಿ, ಮುಂದಿನ ದಿನದಲ್ಲಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿ ವಾಲ್ಮೀಕಿ ಜಯಂತಿಯಲ್ಲಿ ನಮ್ಮ ಸಮಾಜದವ್ರು ನಾವೇ ಪಾಲ್ಗೊಳ್ಳೋಕೆ ಬಿಡಲ್ಲ, ಅವಶ್ಯಕತೆ ಇಲ್ಲ ನಮಗೆ. ನಮ್ಮ ಸಮಾಜಕ್ಕೆ ಏನೇನು ಕೊಡುಗೆ ಕೊಡ್ತೀರಿ ಕೊಡ್ರಿ. ನಿಮ್ಮ ಮೀಸಲಾತಿ ಕೊಟ್ಟಿರೋದು ಏನಕ್ಕೆ ಗೊತ್ತಾ?
ಅನ್ಯಾಯದಾಗ ಬರ್ಬೇಕು.
ನಿಮ್ಮ ಸಮಾಜ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಉದ್ಯೋಗದಲ್ಲಿ ಹಿನ್ನಡೆ ಇದೆ. ನಿಮ್ಮ ಸಮಾಜಕ್ಕೆ ಏನೇನು ಕೊಡುಗೆ ಕೊಟ್ಟು ನಿಮ್ಮ ಸಮಾಜವನ್ನು ಮುಂಚೂಣಿಗೆ ತರ್ತಕ್ಕಂಥ ಕೆಲಸ ಮಾಡ್ರಿ ಅಂತ. ಇವ್ರು ಏನು ಮಾಡ್ತಾ ಇದ್ದಾರೆ? ನಿಮ್ಮ ಕುಟುಂಬ, ನಾನು ನನ್ನ ಚೇರ್ ಚೆನ್ನಾಗಿದ್ರೆ ಅಂತಾರೆ, ಸಮಾಜ ಇಲ್ಲ ಅವ್ರಿಗೆ. ನಾಗೇಂದ್ರ ಅವ್ರು ಇದ್ದಾರೆ, ನಾಗೇಂದ್ರ ಅವ್ರು ಬರೀ ನನಗೆ ಸಚಿವ ಸ್ಥಾನ ಬೇಕಂತ ಪ್ರಯತ್ನ ಮಾಡ್ತಾರೆ ಹೊರತು ನಮ್ಮ ಸಮಾಜದಕ್ಕೆ ಆಗ್ತಕ್ಕಂಥ ಅವಮಾನಗಳೇನು, ನಮ್ಮ ಸಮಾಜದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಏನಿಲ್ಲ. ನಮ್ಮ ಶ್ರೀರಾಮುಲವ್ರು ಇದ್ದಾರೆ, ಶ್ರೀರಾಮುಲವ್ರು ಯಾವುದೋ ಸಂಬಂಧ ವಿಷಯಗಳ ಬಗ್ಗೆ ಪ್ರೆಸ್ ಮೀಟ್ ಮಾಡ್ತಾರೆ. ರೇ ಮಿಸ್ಟರ್ ಶ್ರೀರಾಮುಲವರೇ, ವಾಲ್ಮೀಕಿ ಸಮಾಜ ಮಾಸ್ ಲೀಡರ್ ಅಂತ ನಿಮ್ಮನ್ನು ಒಪ್ಕೊಂಡಿದೆ, ಏನು ಮಾಡ್ತಾ ಇದ್ದೀರಿ ನೀವು? ಬರೀ ಅಲ್ಲಿ ಪ್ರಾಬ್ಲಮ್ಮು ಇಲ್ಲಿ ಪ್ರಾಬ್ಲಮ್ ಅಲ್ಲ, ಇಲ್ಲಿ ಜ್ವಲಂತ ಸಮಸ್ಯೆ ಇದೆ. ಬೇರೆ ಸಮಾಜಗಳು ಎಷ್ಟಿಗೆ ಬಂದರೆ ನೀವೆಲ್ಲ ಮೂಲೆ ಗುಂಪು ಆಗ್ತೀರಿ, ಏನಿಲ್ಲ. ನೀವು ನೀವು ಮರ್ಚಿಕೆ ರಾಜಕೀಯ ನಮ್ಮ ಸಮಾಜಕ್ಕೆಲ್ಲ ಮರ್ಚಿಕೆ ಆಗ್ತಾ ಇದೆ. ಎಚ್ಚೆತ್ತುಕೊಂಡು ಕಂಡಿಲ್ಲ ಅಂದರೆ ನಿಮ್ಮ ಸಮಾಜವನ್ನು ರಾಜಕೀಯವಾಗಿ ನಿರ್ಣಯ ಮಾಡ್ತೇವೆ. ನಾವೆಲ್ಲ ಇಲ್ಲಿ ರಾಜಕೀಯವಾಗಿ ನಾವು ನಿಂತ್ಕೊಳ್ಳೋಕೆ ಶಕ್ತರಿಲ್ಲ, ನಿಂತ್ಕೊಳ್ಳಲ್ಲ ನಾವು.
ಜಾರಕಿಹೊಳಿ ಜಾರಕಿಹೊಳಿ
ನೀವು ಸತೀಶ್ ಜಾರಕಿಹೊಳಿ ಬರೀ ಬೆಳಗಾಂ ಸೀಮಿತ ಮನುಷ್ಯ, ಮಾತಾಡೋದು ಕಡಿಮೆ. ನಾನು ಬೆಳೆ ದೊಡ್ಡ ಲೀಡರ್ ದೊಡ್ಡ ಲೀಡರ್ ಅಂತ ಏನು ಮಾಡ್ತೀರಿ ಸತೀಶ್ ಜಾರಕಿಹೊಳಿ?
Ballari ಬಳ್ಳಾರಿಗೆ
ಸಮಾಜಕ್ಕೆ ಕೊಡಿ. ಬಳ್ಳಾರಿಗೆ ಯಾವಾಗ ಬಂದ್ರಿ ನೀವು? ನೀನು ರಾಜ್ಯ ಸಚಿವಾಗಿ ಒಂದು ಸಾರಿ ಬಳ್ಳಾರಿಗೆ ಬಂದಿಲ್ಲ ನೀನು. ಬರೀ ನಾನು ಸಿ ಎಂ ಅಭ್ಯರ್ಥಿ ಸಿ ಎಂ ಅಭ್ಯರ್ಥಿ ಅಂದ್ರೆ ಏನು ಮಾಡ್ತಿ?
ಹೊಸಪೇಟೆಗೆ ಬಂದು ಹೋಗ್ತಾರೆ.
ಸಿ ಎಂ ಅಭ್ಯರ್ಥಿ ನೀನು, ಸಿ ಎಂ ಅಭ್ಯರ್ಥಿ ಅಂದರೆ ನೀನು ಸಿದ್ದರಾಮಯ್ಯ ಅಭ್ಯರ್ಥಿ, ನೀನು ಸಮಾಜ ಅಭ್ಯರ್ಥಿ ಅಲ್ಲ ನೀನು.
ಅಂದ್ರೆ Ballari ಸಂಬಂಧ ಇಲ್ಲನಾ?
ನಿಜವಾಗ್ಲೂ ಹೇಳ್ಬೇಕಂದ್ರೆ ಈಗಿರ್ತಕ್ಕಂಥ ನಮ್ಮ ಸಮಾಜದ ಜನಪ್ರತಿನಿಧಿಗಳೆಲ್ಲ ಮೂರ್ಖರು. ಇವರೆಲ್ಲ ನನ್ನ ಸಮಾಜ ನನ್ನ ಕುಟುಂಬ ಚೆನ್ನಾಗಿರ್ಬೇಕಂತಾರೆ, ಇವ್ರದ್ದು ಸಮಾಜ ಚೆನ್ನಾಗಿ ಚೆನ್ನಾಗಿರ್ಬೇಕಂತ ಆಲೋಚನೆ ಇವ್ರಿಗಿಲ್ಲ. ಅದಕ್ಕೆ ಇವ್ರನ್ನೆಲ್ಲ ಪೊಲಿಟಿಕಲ್ ನಾಲಾಯಕಿಯವರು, ಅವಶ್ಯಕತೆ ಇಲ್ಲ ನಮ್ಗೆ ಇಂಥವ್ರು. ಯಾರು ಸಮಾಜ ಪರವಾಗಿರ್ತಾರೋ ನಾವೆಲ್ಲ ಇಡೀ ಸಮಾಜ ಅವ್ರ ಪರವಾಗಿ ನಿಲ್ತೀವಿ. ಯಾರು ಸಮಾಜವಾಗಿ ವಿರುದ್ಧವಾಗಿರ್ತಾರೋ ಅವ್ರ ವಿರುದ್ಧ, ಅವ್ರ ಮನೆ ವಿರುದ್ಧ ನಾವು ಧರಣಿ ಮಾಡ್ತೀವಿ. ಆ ಶಕ್ತಿ ನಮ್ಮೆಲ್ಲರಿಗಿದೆ. ನಮಗೇನು ಇಡೀ ರಾಜ್ಯದ ಜನ ಅವಶ್ಯಕತೆ ಇಲ್ಲ. ಹೋರಾಟ ಮಾಡೋಕ್ಕೆ ಬೆರಳೆಣಿಕೆ ಹತ್ತು ಜನ ಸಾಕು. ಮೀಡಿಯಾ ಸಪೋರ್ಟ್ ಮಾಡ್ತಿರಲ್ಲ, ಸಾಮಾಜಿಕ ಕಳಕಳಿ ಅಂದರೆ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಇನ್ನೇನು ಬೇಕು ನಮಗೆ? ಅದಕ್ಕೆ ನಮಗೆ ಧಿಕ್ಕಾರ. ಮೊದಲನೇದಾಗಿ ನಮ್ಮ ಸಮಾಜ ಶಾಸಕರ ಸಂಸದರಿಗೆ ಧಿಕ್ಕಾರ ಮಾಡ್ತೀವಿ ನಾವು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.